ಹಾಯ್ ಫ್ರೆಂಡ್ಸ್, ನಾನು ನವೀನ್, ಹಾಸನ್ ದೇವಿಹಳ್ಳಿಯಿಂದ ಮಾತಾಡ್ತಿರೋದು. ಓಕೆ, ನಾನು ನಮ್ಮ ರೈತರುಗಳು ಎಷ್ಟು ಕಂಪನಿಗಳು ಮೋಸ ಮಾಡ್ತಿದ್ದಾವೆ ಅನ್ನೋದಕ್ಕೆ ನಾನು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ನಾನು ಇಲ್ಲಿ ಬಾರ್ಡರ್ಗೆ ಅಡಿಕೆ ಗಿಡ ಹಾಕಿದ್ದೆ. ಓಕೆ, ಇಲ್ಲಿ ನಾನೇನು ಮಾಡಿದ್ದೆ, ಪಪ್ಪಾಯ ಗಿಡನ ಹಾಕಿದ್ದೆ. ಓಕೆ, ನಮ್ಮಲ್ಲಿ ಬರೋ ಪಪ್ಪಾಯ ಗಿಡಗಳು ಇವತ್ತು ಯಾಕೆಂದರೆ ನಾವು ಹೋಗಿ ಮತ್ತೆ ಬೀಜನ ಖರೀದಿ ಮಾಡಲೇಬೇಕು. ನಾವು ಮತ್ತೆ ಮತ್ತೆ ಒಂದು ಗಿಡ, ಈಗ ಈ ಪಪ್ಪಾಯ ಹಾಕಿದ್ದೆ, ನಮಗೆ ನಿಮಗೆ ಗೊತ್ತು, ನನಗೆ ಹೆಚ್ಚು ಕಮ್ಮಿ ಅನುಭವ ಇರೋ ರೀತಿ ನಾನು ಹೇಳಬೇಕು ಅಂತ ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿ ಪಪ್ಪಾಯ ಗಿಡದಲ್ಲಿ ನಾವು ಮರ್ಕೋತಿ ಆಡಿರೋ ನೆನಪಿದೆ. ಇವತ್ತು ಈ ಮರಕ್ಕೆ ನಾನೇನೋ ಸುಮಾರಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇರೋ ಒಬ್ಬ ಮನುಷ್ಯ ಹತ್ಬಿಟ್ರೆ ಇದು ಮುರ್ಕಂಡೇ ಬಿದ್ದೋಗುತ್ತೆ. ಸೊ ನಮಗೆ ಹೆಚ್ಚು ಕಮ್ಮಿ ಬುಡನೇ ಹೆಚ್ಚು ಕಮ್ಮಿ ಒಂದು ಇಬ್ಬರಾಳು ತಬ್ಬಿ ಹಿಡಿಯೋಷ್ಟು ಬುಡ ಇರೋವಂಥ ಪಪ್ಪಾಯ, ನಾಟಿ ಪಪ್ಪಾಯಗಳು ನಾನು ತುಂಬ ನೋಡಿದ್ದೀನಿ. ನಮ್ಮ ಕಡೆ ಸ್ವಲ್ಪ ಹಿಂದೆ ಹೋದರೆ ಎಲ್ಲರ ಮನೆಯಲ್ಲೂ ಹಿತ್ತಲು ಅಂತ ಒಂದಿರೋದು. ಆ ಹಿತ್ತಲಿನಲ್ಲಿ ಈ ರೀತಿ ದೊಡ್ಡ ದೊಡ್ಡ ಪಪ್ಪಾಯ ಮರಗಳೇ ಇರೋದು, ಗಿಡ ಅಲ್ಲ ಮರಗಳೇ ಇರೋದು. ಸೊ ಇದನ್ನು ನಾನೀಗ ಇದು ಹೇಗೆ ಅಂದರೆ ಒಂದು ಸೈಕಲ್ ಮಾತ್ರ ಬಿಡುತ್ತೆ. ಒಂದು ಸಲ ಸುಮಾರು ಒಂದು ಮೂರ್ನಾಲ್ಕು ತಿಂಗಳು ಗಿಡ ಹಾಕಿದ ಮೇಲೆ ಬಿಡೋಕ್ಕೆ ಶುರುವಾದರೆ ಒಂದು ಸೈಕಲ್ ಮಾತ್ರ ಬಿಟ್ಟ ಮೇಲೆ ಇದನ್ನು ಯಾವುದೇ ರೀತಿಯ ಉತ್ತಮವಾದನ್ನು ಬಿಡಲ್ಲ. ನೋಡಿ, ಅದು ಅಷ್ಟು ಬಿಟ್ಟಿದೆ, ಅದನ್ನು ಏನಕ್ಕೂ ಪ್ರಯೋಜನಕ್ಕೆ ಬರಲ್ಲ, ಆ ರೀತಿಯಾಗಿದೆ. ನೆಕ್ಸ್ಟ್ ಇದನ್ನು ನಾವು ಕಡ್ದಾಕ್ಲೇಬೇಕು, ಏಕೆಂದರೆ ಇಲ್ಲಿ ತುಂಬ ಗಿಡಗಳು ಇದೇ ರೀತಿ ಇದ್ದು, ಸೊ ಯಾವುದೇ ಕಾರಣಕ್ಕೂ ಇದು ಫಸಲು ಬರಲ್ಲ, ಏನೂ ಅಲ್ಲ. ನೆಕ್ಸ್ಟು ನಾನು ಇದನ್ನು ಕಟ್ ಮಾಡಲೇಬೇಕು, ಮತ್ತೆ ಅಂಗಡಿಗೆ ಹೋಗಿ ಬೀಜ ತರಲೇಬೇಕು, ಸೊಸಿ ಮಾಡಿ ಹಾಕಲೇಬೇಕು. ಇಲ್ಲ ಡೈರೆಕ್ಟಾಗಿ ನರ್ಸರಿಗೆ ಹೋಗಿ ಅವರಿಗೊಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ನಾವು ತರಬೇಕು. ಈ ರೀತಿ ನಮ್ಮ ಕಂಪನಿಗಳು ನಮ್ಮನ್ನು ಈ ರೀತಿ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಮ್ಮ ದೇಸಿ ಪಪ್ಪಾಯ ಗಿಡಗಳು ಸುಮಾರು ವರ್ಷಂಗಟ್ಟಲೆ ಇರೋವು, ಅಂದರೆ ಮೂರು ನಾಲ್ಕು ಐದು ಆರು ವರ್ಷಗಟ್ಟಲೆ ಇರೋದು. ಹೆಚ್ಚು ಕಮ್ಮಿ ಎರಡು ಮನುಷ್ಯರು ತಬ್ಬಿಡ್ಕೋಬೇಕು ಅನ್ನೋ ರೀತಿ ಇದ್ದಾಗ ಮ ಆ ಪಪ್ಪಾಯ ಮರದಲ್ಲಿ ಮರ್ಕೋತಿ ಆಡಬೇಕು ಅಂದಾಗ ಅದು ಎಷ್ಟು ದಪ್ಪ ಇರುತ್ತೆ ಲೆಕ್ಕ ಹಾಕಿ. ಇದ್ರ ಸೈಕಲ್ ಇರೋದೇ ಇಷ್ಟು. ನೆಕ್ಸ್ಟ್ ಏನಿದು ಯಾವುದೇ ಕಾಯಿನ ಯಾವುದೇ ಇದನ್ನು ಬಿಡಲ್ಲ, ಸುಮ್ಮನೆ ಬರ್ತಾ ಬರ್ತಾ ಗಿಡ ಇನ್ನೊಂದು ಎರಡು ವರ್ಷ ಇದ್ಬಿಟ್ಟು ಹಾಗೆ ಒಣಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ನಿಮ್ಮಲ್ಲಿ ಇರುವ ದೇಸಿ ನಾಟಿ ಬೀಜಗಳನ್ನು ಸಂರಕ್ಷಣೆ ಮಾಡಿ ಬೆಳ್ಕೊಳ್ಳಿ.